ಕಮಿಷನ್ ತಗೊಂಡು ಅವ್ರಿಗೆ ರಾಮಮೂರ್ತಿಗೆ 1,000 ಜನಕ್ಕೆ ಲೋನ್ ಕೊಟ್ಟಂತೆ. ಅವನ ಬಾಯಿ ಎಲ್ಲ ಅವನಿಲ್ಲ ಅಂತಾನೆ ಹೇಳು ಅಂದೆ. ಏ ಕೊಟ್ಟಿನಿ ಅಂತ ಹೇಳ್ದೆ.
ಸೋತರ ಮೇಲೆ ಕೇಳಿದ್ರೆ ಏನ್ ಹೇಳ್ತಾರೆ ಅವರು? ಅಧಿಕಾರ ಇದ್ದಾಗ ಕೇಳ್ಬೇಕು.
ಸೋತರ ಮೇಲೆ ಎದುರುಗಡೆ ಹೇಳಿದ್ರಲ್ಲ.
ಅಧಿಕಾರ ಹೋದ್ಮೇಲೆ ಕೇಳಿದ್ರೆ ಏನ್ ಹೇಳ್ಬೇಕು ಅವರು?
ಏ, ಇವನು ಮಿನಿಸ್ಟರ್ ಆಗಿದ್ದಾಗ ಕೊಟ್ಟಿರೋದು. ಆಂಜನೇಯ ಮಿನಿಸ್ಟರ್ ಆಗಿದ್ದಾಗ ನಮಗೆ ಮಾದಿಗ ಒಬ್ಬರು ಕೊಡ್ಲಿಲ್ಲ, ಎಲ್ಲ ಅವ್ರಿಗೆ ಕೊಟ್ರು.
ಈಗ ಈಗ
ಇವಾಗ ಎದುರುಗಡೆ ಹೇಳ್ದ, ಮಾಡಿದೆ, ಯಾರು ಮಾಡಿದೆ?
ಏನೋ ಹೇಳಿ, ಇಷ್ಟೆಲ್ಲ ಹೇಳ್ತೀರಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಈಗ ನಿಮ್ಗೆ ಗೊತ್ತಿದೆ, ಆದಿಜಾಂಬ ಅಭಿವೃದ್ಧಿ ಸಂಘ ಸ್ಥಾಪನೆ ಆಗಿದೆ ಯಾವಾಗ? 26ನೇ ಇಸ್ವಿನಲ್ಲಿ.
ರಾಜಕೀಯ ಆಗ್ಬೇಕು ಈ ಸಮುದಾಯದ ಆಳ್ತಾ ಇರೋರ್ಗೆ.
ಕೇಳಿ ಕೇಳಿ ಕೇಳಿ, 50 ಎಕರೆ ಜಮೀನ್ ಕೊಟ್ಟವ್ರೆ.
ಅಲ್ಲ, ಒಬ್ಬ ಅಡ್ಮಿಷನ್ ಹಾಕಕ್ಕಾಗಲಿಲ್ಲ ಕೈಲಿ.
ಎಲ್ಲಿ? ನಂದಿನಿ ಲೇಔಟ್ ಅಲ್ಲಿ.
ಅದಕ್ಕೆ ಈ
ಇವತ್ತು ಎಲ್ಲಾ ಲ್ಯಾಂಡ್ ಒಂದೇ ಒಂದು ಇಂಚು ಜಾಗ ಇಲ್ಲ. ಈಗ ಬಿಟ್ಬಿಡ್ಬೇಕಾ? ಬಿಟ್ಬಿಡ್ಬೇಕಾ?
ಯಾಕೆ ಸಮಾಜ ಕಲ್ಯಾಣ
ಸಿಎಂ ಹತ್ರ ಕರ್ಕೊಂಡೋಗಿ ಅಡ್ಮಿನಿಸ್ಟ್ರೇಟರ್ ಹಾಕ್ಸ್ಲಿ, ಎಲ್ಲ ವಾಪಸ್ ತರಿಸ್ಲಿ. ಏನ ಎಲ್ಲ ಮಾತಾಡಾಯ್ತು, ಮೊನ್ನೆನೂ ಮಾತಾಡಾಯ್ತು, ನಾವು ಮೊನ್ನೆನೂ ಮಾತಾಡಿದ್ವಿ. ಮೊನ್ನೆ ಅವ್ರಿಗೆ ಮಾತಾಡಿದ್ವಿ, ಕೊಟ್ಟಿದೀವಿ.
ಹೋದ್ ಸರಿ ಅಲ್ಲ, ಹೋದ್ ಸರಿ ಕೇಳು, ಇವನ್ ಬಾಯಲ್ಲಿ ಹೇಳ್ತಲ್ಲ, ರಾಮಮೂರ್ತಿ 1,000 ಜನ ಲೋನ್ ಕೊಟ್ಟೆ ಅಂತ. ನಮ್ಗೇನು ಇವ್ನಿಗೆ ಏನು ರೋಗ ಆಗಿತ್ತು? 1,20,000 ಕೊಟ್ಟು ದುಡ್ಡಿತ್ತಲ್ಲ, ಮಾದಿಗ ಕೂಡ ಏನಾಗಿತ್ತು?
ಮೆಂಬರ್ ಆಗಿದ್ರೆ
1.5 ವರ್ಷ ಕಾರ್ ಕೊಡ್ಸೋದು, ಫ್ಲಾಟ್ ಕೊಡ್ಸೋದು, ಹೋಗ್ತಾ ಕೊಡ್ಸೋದು. ಹಾ
ಚರ್ಚೆ ಆಗ್ಲಿ ಬಿಡಿ ಸರ್.
ಬ್ರದರ್ ಪಿಕಪ್ಪರೇ.
38ನೇ ಪುಣ್ಯತಿಥಿ ಆಚರಣೆ ಮಾಡ್ತಾ ಇದ್ದಾರೆ ಬಾಬು ಜಗಜೀವನ್ ರಾಮ್ ಅವ್ರದ್ದು. ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ 38ನೇ ಪುಣ್ಯತಿಥಿ. ಹೇಳಿ ಸರ್, ಈ ಸಂದರ್ಭದಲ್ಲಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ, ನಾನು ಜಂಬೂದ್ವೀಪ ಸಿದ್ದರಾಜು ಅಂತೇಳಿ ಆದಿಜಾಂಬ ಸಂಘದ ರಾಜ್ಯಾಧ್ಯಕ್ಷ. ಇವತ್ತೇನು 38ನೇ ವರ್ಷದ ಪುಣ್ಯತಿಥಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈಗ ಬಾಬು ಜಗಜೀವನರಾಮ್ ಅವರು ಇಡೀ ದೇಶದಲ್ಲಿ ಸುಮಾರು 40 ವರ್ಷಗಳ ನಿರಂತರವಾಗಿ ಸತತವಾಗಿ ಈ ದೇಶದ ಸೇವೆ ಮಾಡಿ, ಅವರು ರಕ್ಷಣಾ ಇಲಾಖೆಯಲ್ಲಿದ್ದಾಗ ಪಾಕಿಸ್ತಾನದ ಮೇಲೆ ನಡೆದಂಥ ವಾರನೆಲ್ಲ ಗೆದ್ದುಕೊಟ್ಟಿದ್ದಾರೆ. ಮತ್ತು ಈ ದೇಶ ಏನು ಹಾಹಾಕಾರ ಆಗ್ತಿತ್ತು ಊಟ ಇಲ್ಲದೆ, ಅಂಥ ಸಂದರ್ಭದಲ್ಲಿ ಇವರು ಕೃಷಿ ಸಚಿವರಾಗಿದ್ದಾಗ ಹೊಸ ಹೊಸ ರಸಗೊಬ್ಬರಗಳು ಉಪಯೋಗಿಸೋದು ಅಥವಾ ಹೊಸ ಇಂಪ್ಲಿಮೆಂಟ್ಸ್ ಯೂಸ್ ಮಾಡೋದು, ಅದೆಲ್ಲ ಕೊಟ್ಟು ಈ ದೇಶ ಹೆಚ್ಚು ಹೆಚ್ಚು ಬೆಳೆದು ಬೇರೆ ದೇಶಕ್ಕೆ ರಫ್ತು ಮಾಡುವಂಥ ಮಟ್ಟಕ್ಕೆ, ಆ ಮಟ್ಟಕ್ಕೆ ನಮ್ಮಲ್ಲಿ ಬೆಳೆಗಳಾಯಿತು. ಅವಾಗೆಲ್ಲ ಕೃಷಿ ಹಸಿರು ಕ್ರಾಂತಿ ಆಯಿತು. ಹಾಗಾಗಿ ಇವ್ರಿಗೆ ಹಸಿರು ಕ್ರಾಂತಿ ಹರಿಕಾರ ಅಂತ ಕರೀತಾರೆ. ಆಮೇಲೆ ಇವರು IMF ಅಂತೇಳಿ ಇಲ್ಲಿ KMF ಅಂತೇಳಿ ಏನು
ಅಲ್ಲ, AMF.
KMF ಇಲ್ಲಿ ಕರ್ನಾಟಕದಲ್ಲಿ ಪ್ರಾರಂಭ ಆಯಿತು. ಅಂದರೆ ಆವಾಗ ಹಾಲಿನ ಒಂದು ಸುಗ್ಗಿ ಆಯಿತು. ರೈತರಿಗೆಲ್ಲ ಯಾರೊಬ್ಬರು ಮಲಯಾಳಿಯವರು ಅವರು ಕೂಡ ಇದರಲ್ಲಿ ಭಾಗಿದಾರರಾಗಿದ್ದರು. ಅವರ ಒಂದು ಅಡ್ವೈಸ್ ಮೇಲೆ ನಮ್ಮ ಇವರು ಯಾರು ಜಗಜೀವನರಾಮ್ ಅವರು ಒಂದು ಹೆಚ್ಚಿನ ಒಂದು ಒತ್ತು ಕೊಟ್ಟು ಹಾಲು ಉತ್ಪಾದನೆಗೆ ಹೆಚ್ಚಿನ ಒಂದು ಸಹಕಾರ ಕೊಟ್ಟಿದ್ದರು. ಜೊತೆಗೆ ಇವರು ನಿರಂತರವಾಗಿ ಈ ದೇಶಕ್ಕೆ ನೀಡುವ ಕೊಡುಗೆಯನ್ನು ಪರಿಗಣಿಸಿ ಸರ್ಕಾರ ಇವರಿಗೆ ಭಾರತ ರತ್ನ ಕೊಡೋದಕ್ಕೆ ನಮ್ಮ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು ಒಂದು ಶಿಫಾರಸು ಮಾಡಬೇಕು ಅಂತೇಳಿ ಅವರನ್ನು ನಾವು ಮನವಿ ಮಾಡ್ಕೊಂಡಿದ್ವಿ.
ಸರ್, ಬಾಬು ಜಗಜೀವನ ರಾಮ್ ನಿಗಮ ಇದು ಒಂದು ಭವನ ನಿರ್ಮಾಣ ಆಗಿದೆ, ತುಂಬ ದಿನ ಆಯಿತು.
ಆಮೇಲೆ ಇನ್ನೊಂದು, ಈಗ ನಮ್ಮ ಏನು ಆದಿಜಾಂಬವ ಸಮುದಾಯದ ಸಂಘದ ಒಂದು ಒತ್ತಾಯದ ಮೇಲೆ 2007ರಲ್ಲಿ ಆಗಿನ ಸಮಾಜ ಕಲ್ಯಾಣ ಸಚಿವರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಇದ್ದಾಗ ಈಗ ನಮ್ಮನ್ನು 15 ಜನದ ಒಂದು ತಂಡವನ್ನು ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶಕ್ಕೆ ಒಂದು ಅಧ್ಯಯನಕ್ಕೆ ಕಳಿಸ್ಕೊಟ್ಟಿದ್ರು. ನಾವು ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿರುವಂಥ ಒಂದು ಈ ಅಭಿವೃದ್ಧಿ ಬಗ್ಗೆ ಏನೇನು ಸ್ಕೀಮ್ ಇದಾವೆ ನಾವು ತಂದು ಕೊಟ್ಟು, ಆಗ ಸಫಾಯಿ ಕರ್ಮಚಾರಿಗಳ ಅಭಿವೃದ್ಧಿಗೆ ಒಂದು ಆಯೋಗ ರಚನೆ ಮಾಡೋದಕ್ಕೆ ಒಂದು ತೀರ್ಮಾನ ಆಯಿತು. ಜೊತೆಗೆ ಇಲ್ಲಿ ಈ ಒಂದು ಸ್ಟ್ಯಾಚ್ಯೂ ಆಗೋದ್ರ ಬಗ್ಗೆ ನಿರ್ಧಾರ ಆಗಿ ನಮ್ಮನ್ನೆಲ್ಲ ಅಶೋಕವಾಗಿ ಅಂತೇಳಿ ಬಾಂಬೆನಲ್ಲಿ ಅವರು ಇದ್ರ ನಿರ್ಮಾಣ ಮಾಡಿದ್ದು ಈ ಒಂದು ಪ್ರತಿಮೆಯನ್ನು. ಅದು ನೋಡ್ಕೊಂಬರೋದಕ್ಕೆಲ್ಲ ಕಳಿಸ್ಕೊಟ್ಟಿದ್ರು. ಅದರಲ್ಲಿ ಈಗ 2007 ಅಕ್ಟೋಬರ್ 2ನೇ ತಾರೀಕು ಈ ಒಂದು ಪ್ರತಿಮೆ ಏನು ದೊಡ್ಡ ಬೃಹತ್ ಪ್ರತಿಮೆಯಲ್ಲಿ ಅನಾವರಣ ಮಾಡಿದ್ದಾರೆ. ಈ ಇಲ್ಲಿರುವಂಥ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಅವತ್ತು ನಾವು ನಮ್ಮ ಸಂಘದ ಮುಖಾಂತರ ಸರ್ಕಾರ ಎರಡು ಜಂಟಿಯಾಗಿ ಒಂದು ಕಾರ್ಯಕ್ರಮ ಅವತ್ತು ಆಯೋಜನೆ ಮಾಡಿದ್ದು. ಜೊತೆಗೆ ಅವತ್ತು ಒಂದು ಭವನ ನಿರ್ಮಾಣ ಮಾಡೋದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಸಮಿತಿಯನ್ನು ಮಾಡಿದರು. ಆ ಮೂಲಕ ಅವರು ಸರ್ಕಾರ ಹೋದ ನಂತರ 2010ರಲ್ಲಿ ಏಪ್ರಿಲ್ 5ನೇ ತಾರೀಕು 2010ರಲ್ಲಿ ನಾವು ಬೆಗ್ಗರ್ಸ್ ಕಾಲೋನಿ ಇತ್ತಿದ್ದಿಲ್ಲ, ಕೇಂದ್ರ ಪರಿಹಾರ ಸಮಿತಿ, ಅಲ್ಲಿ ಹೋಗಿ 5 ಎಕರೆ ಜಾಗವನ್ನು ಗುರುತಿಸಿ ಅಲ್ಲಿ ಒಂದು ಭವನವನ್ನು ನಿರ್ಮಾಣ ಮಾಡಬೇಕು ಇವರ ಸ್ಮರಣಾರ್ಥ ಅಂತೇಳಿ ಮಾಡಿದ್ವಿ. ಹಾಗಾಗಿ ಆಸೆ 2010ರಲ್ಲಿ 12.5 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ರು ಯಡಿಯೂರಪ್ಪ ಅವರ ಸರ್ಕಾರ. ಹಣ ಸಾಲಿಲ್ಲ ಅಂತೇಳಿ ನಿರಂತರ ಗಲಾಟೆ ಮಾಡ್ತಾಯಿದ್ವಿ. ಆಮೇಲೆ ಸಿದ್ದರಾಮಯ್ಯ ಅವ್ರು ಬಂದಾದಮೇಲೆ 2013ರಿಂದ 16 ಅವರು ಏನು ಸರ್ಕಾರ ಇತ್ತು, 2013ರಿಂದ 18 ಅವ್ರ ಸರ್ಕಾರ ಇತ್ತು. ಆವಾಗ 16ರಲ್ಲಿ ಮತ್ತೆ ಇನ್ನೊಂದು ಸಾರಿ ಅವರು ಒಂದು ಶಂಕುಸ್ಥಾಪನೆ ಮಾಡಿ 100 ಕೋಟಿ ವೆಚ್ಚದಲ್ಲಿ ಭವನ ನಿರ್ಮಾಣ ಮಾಡಬೇಕಂತೇಳಿ ಹೇಳಿದರು. ಹಂಗೆ ಇವತ್ತು 106 ಕೋಟಿ ವೆಚ್ಚದಲ್ಲಿ ಬೃಹತ್ ಭವನ ನಿರ್ಮಾಣ ಆಗಿದೆ. ಅದು ಇಡೀ ದೇಶದಲ್ಲಿ ಇಲ್ಲ ಅಂತ ದೊಡ್ಡ ಒಂದು ಭವನ ನಿರ್ಮಾಣ ಆಗಿದೆ.
ಓಕೆ, ಹಾಂ ಹಾಂ ಹೇಳಿ, ಹಾಂ ಹೇಳಿ.
ಮಾಡಲ. ನಮಸ್ಕಾರ, ನಾನು ರಮೇಶ್ ಕುಮಾರ್ ಅಂತ, ಕರ್ನಾಟಕ ರಾಜ್ಯ ಆದಿಜಾಂಬವ ಅಭಿವೃದ್ಧಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತೇನು ಬಾಬು ಜಗಜೀವನ್ ರಾಮ್ ಅವರ ಪುಣ್ಯತಿಥಿಯನ್ನು, 38ನೇ ಪುಣ್ಯತಿಥಿಯನ್ನು ಆಚರಿಸ್ತಾ ಇದ್ದಾರೆ. ಆ ಒಂದು ಈ ಸಂದರ್ಭದಲ್ಲಿ ಬಾಬೂಜಿ ಅವರು ನಿರ್ವಹಿಸಿದಂಥ ಮೂರು ಖಾತೆಗಳು ಭಾಳ ಪ್ರಮುಖವಾದದ್ದು. ಒಂದನೇದು ಅಗ್ರಿಕಲ್ಚರಲ್ ಮಿನಿಸ್ಟರ್ ಆಗಿ ಒಂದು, ಎರಡನೇದು ರೈಲ್ವೆ ಮಿನಿಸ್ಟ್ರು, ಮೂರನೇದು ಡಿಫೆನ್ಸ್ ಮಿನಿಸ್ಟರ್ ಆಗಿ ಮೂರು ಖಾತೆಗಳನ್ನು ಭಾಳ ಚೆನ್ನಾಗಿ ನಿಭಾಯಿಸಿದ್ರಿಂದ ಅವರನ್ನು ಸಂಸದೀಯ ಪಟು ಅಂತೇಳಿ ಅವರಿಗೆ ಬಿರುದನ್ನು ಕೊಟ್ಟಿರ್ತಕ್ಕಂಥ ಒಂದು ಪ್ರತೀತಿ ಇಲ್ಲಿ ನಾವೆಲ್ಲ ಕಾಣ್ಬೋದು. ಆದ್ದರಿಂದ ಏನು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದಾಗ ಅವರು ಇಡೀ ದೇಶಾದ್ಯಂತ ಏನು ಈ ಒಂದು ದೇಶ ಬರಗಾಲದಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿ, ಕೃಷಿ ಮಂತ್ರಿಗಳಾಗಿ ಇಡೀ ದೇಶಾದ್ಯಂತ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಬಡ ಜನರಿಗೆ ಗ್ರೋ ಮೋರ್ ಫುಡ್ ಸ್ಕೀಮಲ್ಲಿ, GMF ಸ್ಕೀಮಲ್ಲಿ ಲಕ್ಷಾಂತರ ಎಕರೆ ಜಮೀನುಗಳನ್ನು ಹಂಚಿಕೆ ಮಾಡಿದ್ದಾರೆ. ಹಂಚಿಕೆ ಮಾಡಿ ಅದರಿಂದ ಬಂದಂಥ ಬೆಳೆಗಳನ್ನು ಬೆಳೆದು ಸಮೃದ್ಧಿಯಾಗಿ ಈ ಒಂದು ಭಾರತ ಸರ್ಕಾರ ಆವತ್ತಿನ ಫುಡ್ ಏನು ಬರಗಾಲ ಬಂದಿತ್ತು, ಅದನ್ನು ನೀಗಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ಬಾಬು ಜಗಜೀವನ್ ರಾಮ್ ಸಾಹೇಬರು ಮಾಡಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ನಾವು ಲಿಡ್ಕರ್ ಚೇರ್ಮನ್ನು, ಆಗಿಂದ ಅಧ್ಯಕ್ಷರು.
ಧನ್ಯವಾದಗಳು.
2 ನಿಮಿಷ ಮಾತಾಡ್ತೀನಿ. ಬಾಬು ಜಗಜೀವನ್ ರಾಮ್ ಅವರು ವಿಸರ್ಜನೆ ಮಾಡುವಾಗ ನಾನೇ ಇದ್ದಿದ್ದಲ್ಲಿ ಸಂಗಮದಲ್ಲಿ. ಇವರೆಲ್ಲ ಒಬ್ಬರು ಕಾಣಲಿಲ್ಲ, ಆಂಜನೇಯ ಆಗಲಿ ಇನ್ನೊಬ್ಬರಾಗಲಿ ಯಾವ ಲೀಡ್ರು ಇರಲಿಲ್ಲ. ಅವತ್ತೆಲ್ಲ ಕೈ ಕೈ ನಿಂತಿದ್ರು ಜಾರ್ಜ್ ಫರ್ನಾಂಡಿಸ್ ಅವರು ಇವರು. ನಮ್ಮ ಜನತಾ ದಳದ ಪಾರ್ಟಿಗೆ ಹೋಗಿ ಒಬ್ರು ಕಾರ್ಯಕ್ರಮ ಅಲ್ಲಿ ಪೂಜೆ ಮಾಡಿಸಿ ನಾವೆಲ್ಲ ಹಿಂದೆ ಚೇರ್ಮನ್ ಆಗಿದ್ದೆ. ಹಂಗೆ ನಾನೇ ಹಂಗೆ ಹೋದೆ. ಹೋಗಿ ಅಲ್ಲಿ ಸಂಗಮದಲ್ಲಿ ವಿಸರ್ಜನೆ ಮಾಡಿ ಬೂದಿನ ಬಂದು ನಾವು ಹೇಳೋದೇನೆಂದರೆ, ಅವರಿಗೆ ಬಾಬು ಜಗಜೀವನ್ ರಾಮ್ಗೆ ಭಾರತ ರತ್ನ ಕೊಡಿ. ಅವರು ಹಸಿರು ಇದು
ಕ್ರಾಂತಿಯ ಹರಿಕಾರ.
ಹಸಿರು ಕ್ರಾಂತಿಯ ಹರಿಕಾರ.
ಹರಿಕಾರ ಅವರು. ಅವ್ರು ಮಾಡಿರೋಂಥ ಎಲ್ಲ ಕ್ಯಾಬಿನೆಟಲ್ಲೂ ಕೆಲಸ ಮಾಡಿದ್ದಾರೆ. ಅದರೊಳಗೆ ಜಾಸ್ತಿ ನಮ್ಮ ಜನಗಳಿಗೆ ಮಾಡಿದ ದಲಿತರಿಗೆ. ಅದರಿಂದ ಅವರಿಗೆ ಭಾರತ ರತ್ನ ಕೊಡಿ, ಈ ಒಳ ಮೀಸಲಾತಿಗಳನ್ನು ಜಾರಿಗೆ ತನ್ನಿ ಅಂತ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ವಿ ನಾವು ಕೊಟ್ಟು.
ನಿಮ್ಮ ಹೆಸರು ಹೇಳಿ ಸರ್.
ಸೋಮು ಅಂತ, ಲಿಡ್ಕರ್ ಚೇರ್ಮನ್ ಆಗಿದೆ.
ಓಕೆ.